ವೇದಿಕೆಯನ್ನ ಅಲಂಕರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಗೃಹ ಸಚಿವರ ಏರ್ಪಟ್ಟಿರುವ ಹಿರಿಯ ಪೊಲೀಸ್ ಅಧಿಕಾರಿ ಸಮಾವೇಶದ ಆಯೋಜಿತ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಂತ್ರಸ್ತರಿಗೂ ನಮ್ಮ ನಮನಗಳು ಅಧಿಕಾರಿಗಾಗಿ ಇದೀಗ ಸಮಾವೇಶಕ್ಕೆ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಒಂದಲಿ ಕೋರ್ಟ್ ಬೆದ್ರೆ ಸಫನಿಸೆ ಸೆಪ್ಟರ್ಸ್ ಒನ್ಸ್ ಅಗೈನ್ ಯಲ್ಲಾ ತಾ್ ಇಲ್ಲಿ ಎಂಎಸ್ ಲಿಮ್ಮ ಅವರಿಗೆ ಕೋರ್ಟ್ ತೆರೆ ಓಡಲಿ ಜಿಲ್ಲಾಕ್ಕೆ अपर ಮುಖ್ಯ ಕಾರ್ಯದರ್ಶಿ ಗಡಾತಾ ಸನ್ಮನ್ನ ಮುಖ್ಯಮಂತ್ರಿಗಳಾದ ಅರಮನೆ ಶ್ರೀ ಸಿದ್ಧರಾಮಯ್ಯರವರು ಹಾಗೂ ಸೋಪು ಅಧಿಕಾರಿಗಳಾಗಿ ಹೊರತರಲಾದ ಕೈಬಿಡಿ ಇನ್ಸೈಟ್ ಸೀನಾ ಕ್ರೈಮ್ ಮ್ಯಾನ್ ಕೃತ್ಯಗಂಧ ಸ್ಥಳದಲ್ಲಿ ದೊರೆಯುವ ನಿಖರವಾದ ಪುರಾವೆ ಸಂಗ್ರಹಣೆಗೆ ಅತ್ಯವಶ್ಯಕವಾದ ವೈಜ್ಞಾನಿಕ ವಿಧಾನಗಳನ್ನು ಎಡ್ವರ್ಡ್ ಲೋಕಾಪಿಸಲಾಗಿದೆ ಜಾರಿಗೆ ಬಂದಿರುವ ಹೊಸ ಕ್ರಿಮಿನಲ್ ಕಾನೂನುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ಸಮಗ್ರ ಮಾರ್ಗದರ್ಶಿಯಾಗಿ ಕಾರ್ಯನಿರ್ವಹಿಸಲು ಮೊಬೈಲ್ ಅಪ್ಲಿಕೇಶನ್ ಸಂಚಯವನ್ನು ಅಭಿವೃದ್ಧಿಪಡಿಸಿದೆ ಈ ಬಿಡ ಪ್ರದೇಶದಲ್ಲಿ ಪೊಲೀಸರು ಸದಾ ಅಲರ್ಟ್ ಆಗಿರುತ್ತಾರೆ ನಾಗರಿಕರು ತೊಂದರೆಯಲ್ಲಿದ್ದಾಗ ತಕ್ಷಣ ಸಹಾಯಕ್ಕಾಗಿ ಒಂದು ಕರೆ ಮಾಡುತ್ತಾರೆ ಬಂದ ತುರ್ತು ಕರೆಗಳನ್ನು ಕಮಾಂಡ್ ಸೆಂಟರ್ನ ಆಪರೇಟರ್ ಗಳು ಸೇಫ್ ಕನೆಕ್ಟ್ಗೆ ಸ್ವಾಗತ ಸೇಫ್ ಕನೆಕ್ಟ್ ಒಂದು ತಡೆರಹಿತ ದ್ವಿಮುಖ ಆಡಿಯೋ ವಿಡಿಯೋ ಕರೆಗಳನ್ನು ಒದಗಿಸುವ